ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸಂಗೀತ ನಾಟ್ಯಗಳು ನಮ್ಮ ಸಂಸ್ಕೃತಿಯ ಅವಿಭಾಜ್ಯ ಅಂಗಗಳು. ಶ್ರೇಷ್ಠ ಋಷಿ ಪರಂಪರೆಯಿಂದ ಆವಿರ್ಭವಿಸಿದ ಭರತನಾಟ್ಯ ನಮ್ಮ ಪ್ರಾಚೀನ ಪರಂಪರೆಯ ವಿಶಿಷ್ಟ ಅಸ್ಮಿತೆ. ಶ್ರೇಷ್ಠ ಕಲಾ ಪ್ರಕಾರಗಳಲ್ಲಿ ಅಗ್ರಸ್ಥಾನದಲ್ಲಿ ನಿಲ್ಲಬಲ್ಲ ಭರತನಾಟ್ಯದಲ್ಲಿ ವಿಶೇಷ ಪ್ರಾವೀಣ್ಯತೆ, ಪರಿಶ್ರಮಗಳಿಂದ ವಿಶಿಷ್ಟ ಸಾಧನೆಗೈದ ಮಹಿಳಾ ಸಾಧಕಿ. ಪಾರಂಪರಿಕ ಶಿಕ್ಷಣ ಕ್ರಮವಲ್ಲದೆ ಔಪಚಾರಿಕವಾಗಿಯೂ ಭರತನಾಟ್ಯದಲ್ಲಿ ಪದವಿ ಪರಿಣತಿಗಳನ್ನು ಪಡೆದು ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಪ್ರಸ್ತುತಿಪಡಿಸಿ ಮೆಚ್ಚುಗೆ ಪುರಸ್ಕಾರಗಳನ್ನು ಪಡೆದವರಾಗಿರುವುದು ಮಾತ್ರವಲ್ಲದೆ ಈ ಹೆಮ್ಮೆಯ ಕಲಾ ಪ್ರಕಾರವನ್ನು ಮುಂದಿನ ಪೀಳಿಗೆಗೆ ನೀಡುವ ಸಲುವಾಗಿ ಅತ್ಯಾಸಕ್ತಿಯಿಂದ ಕಾಳಜಿಯಿಂದ ಬೋಧಿಸುವ ಗುರುವಾಗಿ ನೂರಾರು ನೃತ್ಯಾಸಕ್ತರಿಗೆ ಮಾರ್ಗದರ್ಶಕರಾಗಿದ್ದಾರೆ. ವಿಶಿಷ್ಟ ಪ್ರತಿಭಾ ಸಂಪನ್ನರು, ಕಲೆ, ಸಂಸ್ಕೃತಿ, ಸಾಹಿತ್ಯ ಆಳಜ್ಞಾನ ಹೊಂದಿದವರಾಗಿ ನಮ್ಮ ಉಜ್ವಲ ಸಂಸ್ಕೃತಿಯ ಹಿರಿಮೆಯನ್ನು ಎಲ್ಲೆಡೆ ಸಾರುವ ಮಹತ್ವಾಕಾಂಕ್ಷೆಯನ್ನು ಹೊಂದಿದವರಾದ ಮೈಸೂರಿನ ವಿದೂಷಿ ಮೇಘನಾರಾವ್ ಎಸ್ ಎನ್ ರವರು ಇಂದು ನಮ್ಮ ಬಾನುಲಿ ಕೇಂದ್ರದಲ್ಲಿ ಉಪಸ್ಥಿತರಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರಿಂದಲೇ ಒಂದಿಷ್ಟು ವಿಚಾರಧಾರೆಯನ್ನು ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮ್ಯಾಮ್.
ಧನ್ಯವಾದಗಳು. ತುಂಬ ಖುಷಿ ಆಗ್ತಿದೆ ನಿಮ್ಮ ರೇಡಿಯೋದಲ್ಲಿ ಇಂದು ನಾವು ಭೇಟಿ ಕೊಟ್ಟಿರೋದು. ನಿಮಗೆ ಧನ್ಯವಾದ ತಿಳಿಸ್ಬೇಕು.
ಬಹಳ ಸಂತೋಷ ಮೇಡಮ್, ತಾವು ಈ ದಿನ ನಮ್ಮ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇರೋದು. ಹಾಗೆ ಸತತ ಇಪ್ಪತ್ತೆಂಟು ವರ್ಷಗಳ ಕಾಲದಿಂದ ಭರತನಾಟ್ಯವನ್ನು ಅಭ್ಯಾಸ ಮಾಡ್ತಾ ಆ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮ್ಮ ಒಂದು ನೃತ್ಯ ಪ್ರದರ್ಶನವನ್ನು ಮಾಡ್ತಾ ಇನ್ನಿತರ ಕಲಾವಿದರಿಗೂ ಸಹ ಭರತನಾಟ್ಯವನ್ನು ಕಲಿಸ್ತಾ ಬರ್ತಾ ಇದ್ದೀರಿ. ಇದೆಲ್ಲದಕ್ಕೂ ಅಭಿನಂದನೆಗಳು ಮೇಡಮ್ ನಿಮಗೆ.
Thank you.
ಮೊದಲನೇದಾಗಿ ನಿಮ್ಮದೊಂದು ಸಣ್ಣ ಪರಿಚಯನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸೋದಾದ್ರೆ ಮೇಡಮ್.
ನಾನು S N Meghana Rao ಅಂತ ಭರತನಾಟ್ಯ ಕಲಾವಿದೆ. ನಾನು ಇಪ್ಪತ್ತೆಂಟು ವರ್ಷಗಳಿಂದ ಭರತನಾಟ್ಯವನ್ನು ಅಭ್ಯಾಸ ಮಾಡ್ತಾ ಇದ್ದೇನೆ. ನನ್ನ ಸಂಸ್ಥೆ ಪ್ರಾರಂಭ ಮಾಡಿ ಹದಿಮೂರು ವರ್ಷ ಆಯಿತು. ಮೈಸೂರಿನ ರಾಜರಾಜೇಶ್ವರಿ ನಗರದಲ್ಲಿ ನಾಟ್ಯ ಸಂಸ್ಕೃತಿ ಕಲಾನಿಕೇತನ ಟ್ರಸ್ಟ್ ಅಂತ ಹೇಳಿಬಿಟ್ಟು ನನ್ನ ಭರತನಾಟ್ಯ ಶಾಲೆಯನ್ನು ಪ್ರಾರಂಭ ಮಾಡಿ ಹನ್ನೆರಡು ವರ್ಷ ಆಯಿತು. ನೂರಾರು ಮಕ್ಕಳು ಭರತನಾಟ್ಯವನ್ನು ಕಲಿತಾ ಇದ್ದಾರೆ ನಮ್ಮ ಸಂಸ್ಥೆಯಲ್ಲಿ. ನಿಜಕ್ಕೂ ಭರತನಾಟ್ಯ ಅನ್ನೋದಿದೆಯಲ್ಲ, ಎಷ್ಟು ಹತ್ತಿರವಾದದ್ದು ಅಂತ ಅಂದರೆ ಆತ್ಮಕ್ಕೆ ಒಂದು ತೃಪ್ತಿ ತಂದುಕೊಡುತ್ತೆ ಅಂದರೆ ಅದು ನಾಟ್ಯದಿಂದ ಮಾತ್ರ. ದೇವರನ್ನು ನಾವು ಸೇರಬೇಕು ಅಂದರೆ ಭರತನಾಟ್ಯ ಒಂದು ಮಾರ್ಗ ಅಂತ ಹೇಳಿದರೆ ಖಂಡಿತ ತಪ್ಪಾಗಲ್ಲ. ಬಹು ಮುಖ್ಯವಾಗಿ ನಮ್ಮ ಧ್ಯೇಯ ಏನಪ್ಪ ಅಂತಂದರೆ ಎಲ್ಲ ಮಕ್ಕಳು ಭರತನಾಟ್ಯವನ್ನು ಕಲಿಬೇಕು, ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕಲಾವಿದರನ್ನು ನಾವು ಪ್ರೋತ್ಸಾಹ ಕೊಟ್ಟು ಅವರನ್ನು ಪ್ರಚಾರಕ್ಕೆ ತರಬೇಕು, ಜೊತೆಗೆ ಮುಂದಿನ ಪೀಳಿಗೆಯವರಿಗೆ ಇವರು ಹೇಳ್ಕೊಡೋ ಹಾಗಾಗಬೇಕು. ಅದೇ ನಮ್ಮ ಉದ್ದೇಶ. ನಮ್ಮ ಸಂಸ್ಥೆಯಲ್ಲಿರೋ ಎಲ್ಲ ಮಕ್ಕಳು ಕೂಡ ಮುಂದೆ ಕೇವಲ ಪ್ರದರ್ಶಕರಾಗಬಾರ್ದು, ಅಂದರೆ ಪರ್ಫಾರ್ಮರ್ಸ್ ಆಗಬಾರ್ದು, ಅವರು ಕೂಡ ಶಿಕ್ಷಕರಾಗಬೇಕು ಅನ್ನೋದೇ ನನ್ನ ಉದ್ದೇಶ. ಅದೇ ಉದ್ದೇಶದಲ್ಲೇ ನಾವು ಹೋಗ್ತಾ ಇದ್ವಿ. ಹಾಗಾಗಿ ಅವ್ರನ್ನ ಚೆನ್ನಾಗಿ ಟ್ರೈನ್ ಅಪ್ ಮಾಡಬೇಕು ಅನ್ನೋದಕ್ಕೋಸ್ಕರನೇ ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ.
ಓಕೆ, ನಿಮ್ಮ ಶಿಕ್ಷಣ ಹಾಗೆ ನಿಮ್ಮ ಬೆಳೆದು ಬಂದ ದಾರಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸೋದಾದ್ರೆ ಮೇಡಮ್.
ನಾನು ಶಿಕ್ಷಣ ಎಲ್ಲ ಪಡೆದಿದ್ದು ಶಿವಮೊಗ್ಗದಲ್ಲಿ. ನಂದು ಎಮ್ ಕಾಮ್ ಆಗಿದೆ. ಜೊತೆಗೆ ಭರತನಾಟ್ಯದಲ್ಲಿ ವಿದ್ವತ್ ಮತ್ತು ಮಾಸ್ಟರ್ಸ್ ಆಗಿದೆ ನಂದು. ಈಗ ಸತತವಾಗಿ ಹನ್ನೆರಡರಿಂದ ಹದಿಮೂರು ವರ್ಷದಿಂದ ಭರತನಾಟ್ಯ ಶಿಕ್ಷಕಿಯಾಗಿ ನನ್ನ ಕಾರ್ಯವನ್ನು ನಿರ್ವಹಿಸ್ತಾ ಬರ್ತಾ ಇದ್ದೀನಿ. ಸುಮಾರು ನೂರಕ್ಕೂ ಹೆಚ್ಚು ಮಕ್ಕಳು ನನ್ನ ಸಂಸ್ಥೆಯಲ್ಲಿದ್ದಾರೆ. ಎಲ್ಲರೂ ಭರತನಾಟ್ಯ ಶಿಕ್ಷಣವನ್ನು ಪಡಿತಾ ಇದ್ದಾರೆ, ಕಲಾವಿದರಾಗ್ತಾ ಇದ್ದಾರೆ. ಅವರನ್ನು ನೋಡ್ತಾ ಇರೋದೇ ಒಂದು ಸಂತೋಷದ ಸಂಗತಿ. ಅದಕ್ಕಿಂತ ಹೆಚ್ಚು ನನಗೆ ಖುಷಿ ಕೊಡ್ತಕ್ಕಂಥದ್ದು ಇನ್ನೇನೂ ಇಲ್ಲ ಅಂತ ಹೇಳ್ಬೋದು.
ಭರತನಾಟ್ಯದ ಮೇಲಿನ ಆಸಕ್ತಿಗೆ ಮೂಲ ಪ್ರೇರಣೆ ಏನು ಮೇಡಮ್?
ಪ್ರೇರಣೆ ಅಂತ ಹೇಳಿದರೆ, ನಾನು ಚಿಕ್ಕವಳಿದ್ದಾಗಿಂದ ನಮ್ಮ ಚಿಕ್ಕಮ್ಮ ಭರತನಾಟ್ಯವನ್ನು ಕಲಿತಾ ಇದ್ರು. ಇಬ್ಬರು ಚಿಕ್ಕಮ್ಮಂದರು ಕೂಡ ಭರತನಾಟ್ಯ ಕಲಿತಾ ಇದ್ರು. ಅವರು ನೋಡಿದಾಗ ಭರತನಾಟ್ಯ ಎಷ್ಟು ಚೆನ್ನಾಗಿದೆ ಅಂತ ಅಲ್ಲಿಂದ ಆಸಕ್ತಿ ಬಂತು. ಹಾಗೆ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಅಂತ ಶಿವಮೊಗ್ಗದಲ್ಲಿ ಒಂದಿದೆ. ಅಲ್ಲಿ ಭರತನಾಟ್ಯ ತರಗತಿಯನ್ನು ನಮ್ಮ ಗುರುಗಳಾದ ವಿದ್ವಾನ್ ಎಸ್ ಕೇಶವಕುಮಾರ್ ಪಿಳ್ಳೆಯವರು ನಡೆಸ್ತಾ ಇದ್ರು. ಆವಾಗ ನಮ್ಮ ತಾಯಿ ಕರ್ಕೊಂಡು ಹೋಗಿ ನನ್ನನ್ನು ಭರತನಾಟ್ಯಕ್ಕೆ ಸೇರಿಸಿದ್ರು. ಅದೇ ನನ್ನ ಜೀವನದಲ್ಲಿ ಒಂದು ಪುಣ್ಯಕ್ಷಣ ಅಂತ ಹೇಳಿದ್ರೆ ನಿಜಕ್ಕೂ ತಪ್ಪಾಗಲ್ಲ.
ಅವತ್ತು ಸೇರಿಸಿದ್ದ ನೃತ್ಯಕ್ಕೆ ಇವತ್ತು ನಾನು ಶಿಕ್ಷಕಿಯಾಗಿ ನೋಡಿ ನಿಮಗೆ ಇಂಟರ್ವ್ಯೂ ಕೊಡ್ತಾ ಇದ್ದೀನಿ. ನಿಜ ಅದು ಎಷ್ಟರ ಮಟ್ಟಿಗೆ ನನ್ನ ಜೀವನವನ್ನೇ ಬದಲಾಯಿಸ್ತು ಅಂತಂದರೆ, ಒಂದು ಒಳ್ಳೆ ಕಲಾವಿದೆಯನ್ನಾಗಿ ಮಾಡ್ತು, ಒಂದು ಒಳ್ಳೆ ಹ್ಯೂಮನ್ ಬೀಯಿಂಗ್ ಆದೆ ನಾನು. ಒಂದು ಸಮಾಜಕ್ಕೆ ಏನಾರ ಮಾಡಬೇಕು ಅನ್ನೋ ಪ್ರೇರಣೆ ಹುಟ್ಕೊಂಡಿದ್ದೆ ಈ ನಾಟ್ಯದಿಂದ. ಅವತ್ತಿನಿಂದ ಇವತ್ತಿನವರೆಗೂ ಸತತವಾಗಿ ಅಭ್ಯಾಸ ಮಾಡ್ತಾನೆ ಇದ್ದೀನಿ, ಈಗ ಮುಂದೆ ಕೂಡ ಮಾಡ್ತೀನಿ. ಕೊನೆ ಉಸಿರಿರೋವರೆಗೂ ನೃತ್ಯ ಮಾತ್ರ ಬಿಡೋದಿಲ್ಲ. ಶಿಕ್ಷಕರಾಗೋ ಮಟ್ಟಕ್ಕೆ ನಮ್ಮನ್ನು ತಂದಿದ್ದಾರೆ ಅಂದರೆ ಅದು ನಮ್ಮ ಗುರುಗಳು. ನಿಜವಾಗ್ಲೂ ಅವರ ಪಾದಗಳಿಗೆ ಯಾವತ್ತೂ ನಮ್ಮ ನಮನ ಸಲ್ಲಿಸಲೇಬೇಕು. ಅವರನ್ನು ಜೀವನದಲ್ಲಿ ಯಾವತ್ತೂ ಮರೆಯೋ ಹಾಗಿಲ್ಲ, ಅಷ್ಟು ನಮಗೆ ವಿದ್ಯೆಯನ್ನು ದಾನ ಮಾಡಿದ್ದಾರೆ. ಹಾಗೆ ನಾವು ಮುಂದೆ ಬರಬೇಕು ಅನ್ನೋದಕ್ಕೋಸ್ಕರ ಈಗೂ ಕೂಡ ನಮಗೆ ಎಲ್ಲ ಸಲಹೆಗಳನ್ನು ಕೊಡ್ತಾ ಇರ್ತಾರೆ. ನಿಜಕ್ಕೂ ನಾವು ನಮ್ಮ ಮುಂದಿನ ಜನ್ರೇಷನ್ವರೆಗೂ ಅದನ್ನೇ ನಾವು ಮಾಡಬೇಕು ಅನ್ನೋದು ಕೂಡ ಅವರಿಂದನೇ ನಾವು ನೋಡಿ ಕಲ್ತಿದ್ದು. ಅವ್ರು ಹೇಗೆ ತರಗತಿನೆಲ್ಲ ನಡೆಸ್ತಾ ಇದ್ರು, ಹೇಗೆ ಮಾಡ್ತಾಯಿದ್ರು ಎಲ್ಲ ನೋಡಿ ಕಲ್ತ್ಕೊಂಡು ಅವರಿಂದ ಪ್ರೇರಣೆ ಪಡೆದೇ ಇವತ್ತು ನಾವು ಶಿಕ್ಷಕರಾಗ್ಲಿಕ್ಕೆ ಸಾಧ್ಯ ಆಗಿತ್ತು.
ಭರತನಾಟ್ಯದಲ್ಲಿ ಏನೇನೆಲ್ಲ ಕಲ್ತಿದ್ದೀರಿ ಮೇಡಮ್?
ಭರತನಾಟ್ಯದಲ್ಲಿ ಎಕ್ಸಾಮ್ಸ್ ಅಂತ ಇರುತ್ತೆ, ಪೋರ್ಷನ್ಸ್ ಅಂತ ಇರುತ್ತೆ, ಅದನ್ನೆಲ್ಲ ನಾವು ಕವರ್ ಮಾಡ್ಕೋತಾ ಹೋಗಬೇಕು. ಅದಾದಮೇಲೆ ಪರ್ಫಾರ್ಮೆನ್ಸು ಎಲ್ಲನೂ ಇರುತ್ತೆ, ಕನ್ಸಿಡರ್ ಮಾಡ್ತಾ ಹೋದರೆ. ಭರತನಾಟ್ಯದಲ್ಲಿ ನಾನು ಈಗಾಗಲೇ ಹೇಳ್ದಂಗೆ ನಂದು ವಿದ್ವತ್ತಾಗಿದೆ, ಜೊತೆಗೆ ಮಾಸ್ಟರ್ಸ್ ಕೂಡ ಆಗಿದೆ, ಜೊತೆಗೆ ರಂಗಪ್ರವೇಶವನ್ನು ಕೂಡ ನಾನು ಮಾಡ್ಕೊಂಡಿದ್ದೀನಿ. ಈಗ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ, ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಪರ್ಫಾರ್ಮೆನ್ಸ್ಗಳನ್ನು ನಾನು ಕೊಟ್ಟಿದ್ದೀನಿ. ಐನೂರಕ್ಕೂ ಹೆಚ್ಚು ಭರತನಾಟ್ಯ ಕಾರ್ಯಕ್ರಮಗಳನ್ನು ನಾನು ಇದುವರೆಗೂ ಕೊಟ್ಟಿದ್ದೀನಿ. ಹೀಗೆ ಮುಂದೆ ಕೊಡ್ತಾನೂ ಇರ್ತೀನಿ ಅಂತ ಅಂದ್ಕೊಂಡಿದ್ದೀನಿ.
ಮೊದಲ ಒಂದು ಭರತನಾಟ್ಯ ಪ್ರದರ್ಶನ ಮಾಡಿದ ವೇದಿಕೆಯನ್ನು ನೀವು ನೆನ್ಪು ಮಾಡ್ಕೊಳ್ಳೋದಾದ್ರೆ ಮೇಡಮ್?
ಅದು ನಾನು ಐದು ವರ್ಷ ಇದ್ದಾಗ, ಎಲ್ ಕೆ ಜಿಯಲ್ಲಿದ್ದಾಗ ಕೊಟ್ಟ ಕಾರ್ಯಕ್ರಮ ನನಗಿನ್ನೂ ನೆನಪಿದೆ. ಅವತ್ತಿನ ದಿವಸ ನಮ್ಮ ತಾಯಿ ನನ್ನನ್ನು ಭರತನಾಟ್ಯ ಕಾರ್ಯಕ್ರಮಕ್ಕೆ ಮೇಕಪ್ಗೆ ಅಂತ ಬಿಟ್ಟು ಹೋಗಿದ್ರು. ಅವರು ಬರೋ ಅಷ್ಟೊತ್ತಿಗೆ ನಾನು ಫುಲ್ ಚೇಂಜ್ ಆಗಿಬಿಟ್ಟಿದ್ದೆ. ಒಂದು ಸಾಧಾರಣ ಹುಡುಗಿಯಿಂದ ಒಂದು ಒಂದೊಳ್ಳೆ ಕಲಾವಿದೆ ಆಗಿದ್ದೆ ಅಂತ ಅನಿಸು ಅನಿಸ್ಬಹುದು, ಆ ಥರ ಆಗಿದ್ದೆ. ನಮ್ಮ ತಾಯಿ ನನ್ನ ಗುರುತಿಸ್ತಾನೆ ಇರಲಿಲ್ಲ, ನನಗಿನ್ನೂ ನೆನಪಿದೆ. ನನ್ನನ್ನು ಅಲ್ಲಿಗೆ ಹುಡುಕ್ತಾ ಇದ್ರು, ನಾನು ಅಲ್ಲೇ ನಿಂತಿದ್ದೆ. ಅಂದರೆ ಅಷ್ಟರ ಮಟ್ಟಿಗೆ ಅಷ್ಟು ಚೆನ್ನಾಗಿ ನಮ್ಮ ಗುರುಗಳು ನಮ್ಮನ್ನು ರೆಡಿ ಮಾಡಿದರು ಅಂತ ನಾವು ಈಗೂ ನೆನಪಿಸ್ಕೋಬೋದು. ಅದನ್ನು ಲೈಫಲ್ಲೇ ಮರೆಯೋ ಹಾಗಿಲ್ಲ. ಯಾಕಂದರೆ ಆ ಒಂದು ಭಾವನೆ ಇತ್ತಲ್ಲ, ಎಷ್ಟು ಇವತ್ತು ಮೊದಲನೇ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ, ಸ್ಟೇಜನ್ನು ಹತ್ತುತ್ತಾ ಇದ್ದೀವಿ, ಏನೋ ಭಯ ಒಂದು ಕಡೆ ಇರುತ್ತೆ, ಒಂದು ಕಡೆ ಉತ್ಸಾಹ ಇರುತ್ತೆ, ಎಲ್ಲೋ ಒಂದು ಕಡೆ ನಾವು ಹೇಗೆ ಮಾಡ್ತೀವೋ ಏನೋ, ಜನ ನಮ್ಮನ್ನು ನೋಡ್ತಾ ಇರ್ತಾರೆ ಬೇರೆ. ಆಮೇಲೆ ಚಿಕ್ಕ ಮಕ್ಕಳು ಅಂದಾಗ ಒಂದು ಏನೋ ಒಂಥರ ಮುಜುಗರ ಕೂಡ ಇರುತ್ತೆ. ಅದೆಲ್ಲ ದಾಟಿ ಬಂದಾಗ ಒಂದೊಳ್ಳೆ ಕಲಾವಿದರಾಗ್ತೀವಿ. ಅದಕ್ಕೆ ಕಾರ್ಯಕ್ರಮಗಳನ್ನು ಕೊಡ್ತಾ ಇರಬೇಕು. ಆ ಒಂದು ಕಾನ್ಫಿಡೆನ್ಸ್ ಬರಬೇಕು ಅಂದರೆ ಚಿಕ್ಕ ವಯಸ್ಸಿನಿಂದ ಎಷ್ಟು ಕಾರ್ಯಕ್ರಮ ಕೊಡ್ತೀರೋ ಅಷ್ಟು ಮುಂದೆ ಬರ್ತಾರೆ. ಅದಕ್ಕೆ ನಾನು ಯಾರೇ ಕಲಾವಿದರಾಗಲಿ ಅವ್ರಿಗೆ ಹೇಳೋದಿದೆ, ಯಾವ ಹೇಳೋದೇನಪ್ಪ ಅಂದರೆ, ಯಾವುದೇ ಒಂದು ಪರ್ಫಾರ್ಮೆನ್ಸ್ ಕೂಡ ಮಿಸ್ ಮಾಡ್ಕೋಬೇಡಿ. ಜೀವನದಲ್ಲಿ ಪ್ರತಿ ಒಂದು ಪರ್ಫಾರ್ಮೆನ್ಸು ಒಂದು ಎಕ್ಸ್ಪೀರಿಯನ್ಸ್ ಇದ್ದಂಗೆ.
ಇವತ್ತು ಮಾಡಿದ ಹಾಗೆ ನಾವು ನಾಳೆ ನೃತ್ಯವನ್ನು ಮಾಡಲ್ಲ, ಅದಕ್ಕಿಂತ ಇಂಪ್ರೂವ್ ಆಗಿರ್ತೀವಿ. ದಿನ ದಿನಕ್ಕೂ ನಾವು ಬದಲಾಗ್ತಾ ಹೋಗ್ತೀವಿ. ಹೇಗೆ ಹಾಡ್ತಾ ಹಾಡ್ತಾ ರಾಗನೋ ಹಾಗೆ ಮಾಡ್ತಾ ಮಾಡ್ತಾ ನೃತ್ಯ. ಹಾಗಾಗಿ ನೃತ್ಯದಲ್ಲಿ ಸತತವಾಗಿ ತೊಡಗಿಸ್ಕೊಂಡ್ಬಿಡ್ಬೇಕು, ನಮ್ಮನ್ನು ನಾವು ಡೆಡಿಕೇಟ್ ಮಾಡ್ಕೊಂಡ್ಬಿಡ್ಬೇಕು. ಅವಾಗ ಮಾತ್ರ ನಾವು ಒಳ್ಳೆ ಕಲಾವಿದರು ಆಗ್ತೀವಿ.
ಪ್ರಸ್ತುತ ತರಗತಿಗಳೆಲ್ಲ ಹೇಗೆ ನಡೀತಾ ಇದೆ ಮೇಡಮ್?
ತುಂಬ ಖುಷಿ ಆಗತ್ತೆ, ಮಕ್ಕಳೆಲ್ಲ ಚೆನ್ನಾಗಿ ಕಲಿತಾ ಇದ್ದಾರೆ. ಎಕ್ಸಾಮ್ಸ್ಗಳಲ್ಲೂ ಕೂಡ ಒಳ್ಳೊಳ್ಳೆ ಮಾರ್ಕ್ಸ್ ತೊಗೊಂಡಿದ್ದಾರೆ. ಈ ವರ್ಷ ಜೂನಿಯರ್ ಮತ್ತು ಸೀನಿಯರ್ ಎಕ್ಸಾಮಲ್ಲಿ ಎಲ್ಲರೂ ಕೂಡ ಡಿಸ್ಟಿಂಕ್ಷನಲ್ಲಿ ಪಾಸಾಗಿದ್ದಾರೆ. ಜೊತೆಗೆ ಒಬ್ಬಳು ನೈಂಟಿ ತ್ರೀ ಪರ್ಸೆಂಟ್ ಬೇರೆ ತೊಗೊಂಡಿದ್ದಾಳೆ. ಖುಷಿಯಾಗತ್ತೆ ನೋಡ್ತಾ ಇದ್ರೆ. ಪರವಾಗಿಲ್ಲ, ಸಮಾಜಕ್ಕೇನೋ ಮಾಡ್ತಾ ಇದ್ದೀವಿ, ನಾಳೆ ಆ ಮಕ್ಕಳು ಇನ್ನೂ ಹೆಚ್ಚು ಮಕ್ಕಳಿಗೆ ನೃತ್ಯವನ್ನು ಹೇಳಿಕೊಟ್ಟು ಅವರೂ ಕೂಡ ನೈಂಟಿ ಫೈವ್ ಪರ್ಸೆಂಟ್ ತೆಗೆಯೋ ಹಾಗೆ ಮಾಡ್ತಾರೆ ನಮ್ಮ ಶಿಷ್ಯಂದರು ಅನ್ನೋ ಕಾನ್ಫಿಡೆನ್ಸ್ ನಂಗೆ ಬರ್ತಾ ಇದೆ. ಅದೇ ಖುಷಿ.
ಗುರುಗಳ ಹತ್ರ ಈ ಭರತನಾಟ್ಯ ಅಭ್ಯಾಸವನ್ನು ಮಾಡಿ ಪ್ರಸ್ತುತ ಭರತನಾಟ್ಯ ಶಿಕ್ಷಕಿಯಾಗಿ ಇತರೆ ಉದಯೋನ್ಮುಖ ಭರತನಾಟ್ಯಗಾರರನ್ನು ಸೃಷ್ಟಿಸಲು ಮುಂದಾಗಿದ್ದೀರಿ. ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋದಾದ್ರೆ ಮೇಡಮ್.
ಅದೇ ಇವಾಗ ಏನು ಹೇಳಬೇಕು ಅಂದರೆ, ಭರತನಾಟ್ಯ ಅನ್ನೋದಿದೆಯಲ್ಲ, ಕೇವಲ ಒಂದು ಶಾಸ್ತ್ರೀಯ ಪದ್ಧತಿಗೆ ಮೀಸಲಾಗಿರ್ತಕ್ಕಂಥದ್ದಲ್ಲ, ಅದು ಓವರಾಲ್ ನಮ್ಮನ್ನೇ ಬದಲಾಯಿಸುತ್ತೆ. ಇದು ಈ ಭರತನಾಟ್ಯ ಕಲಿಯೋದ್ರಿಂದ ಬರೀ ನಾನು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾ ಇದ್ದೀನಿ, ಮನೆಗೆ ಬರ್ತಾ ಇದ್ದೀನಿ, ಖಂಡಿತ ಇಲ್ಲ. ವೇದಗಳ ಬಗ್ಗೆ ತಿಳ್ಕೊತೀವಿ, ಪುರಾಣಗಳ ಬಗ್ಗೆ ತಿಳ್ಕೊತೀವಿ, ಆಮೇಲೆ ಇತಿಹಾಸದ ಬಗ್ಗೆ ತಿಳ್ಕೊತೀವಿ. ಎಲ್ಲದ್ರ ಬಗ್ಗೆನೂ ತಿಳ್ಕೊಳ್ಳೋಕ್ಕೆ ಒಂದು ಮಾರ್ಗ ಅಂದರೆ ಅದು ಕಲೆಯಿಂದ ಮಾತ್ರ. ಯಾವುದೇ ಕಲೆ ಆಗಿರ್ಬೋದು, ನಾನು ಭರತನಾಟ್ಯ ಅಂತಲೇ ನಾನು ಹೇಳಲ್ಲ, ಯಾಕಂದರೆ ಎಲ್ಲ ಕಲೆನೂ ಅಷ್ಟೇ ಮಹತ್ತರವಾದ ಸ್ಥಾನವನ್ನು ನಮ್ಮ ಸಮಾಜದಲ್ಲಿ ಪಡೆದಿದೆ, ಅದು ಸತ್ಯ ಇದು. ಹಾಗಾಗಿ ಕಲೆಯಲ್ಲಿ ಯಾರು ಇರ್ತಾರೆ ಅವರು ತುಂಬ ಚೆನ್ನಾಗಿ ಮುಂದಿನ ಜೀವನಗಳನ್ನು ನಡೆಸ್ತಾರೆ. ಯಾಕಂದರೆ ಈಗ ನಾವು ಸ್ಟ್ರೆಸ್ ಅಂತ ಹೇಳ್ತೀವಿ, ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಬರಬೇಕು ಅಂದರೆ ಅದು ಕಲಾವಿದರಿಗೆ ಮಾತ್ರ ಸಾಧ್ಯ. ಈಗ ನಾವು ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡ್ತಾ ಇರ್ತೀವಿ, ಅಲ್ಲೆಲ್ಲೋ ಹಾಡು ಪ್ಲೇನೇ ಆಗ್ತಾ ಇರಲ್ಲ, ಇಲ್ಲಿ ನಾವು ನಿಂತ್ಬಿಟ್ಟಿರ್ತೀವಿ ವೇದಿಕೆಯಲ್ಲಿ, ನಾವು ಅಲ್ಲಿಗೆ ಹೋಗಬೇಕು, ಅದನ್ನು ಚೇಂಜ್ ಮಾಡಬೇಕು, ಅದನ್ನು ಮತ್ತೆ ಹಾಕಿಸ್ಬೇಕು, ಮತ್ತೆ ವಾಪಸ್ ಸ್ಟೇಜಿಗೆ ಬರಬೇಕು, ಇನ್ನೊಬ್ರನ್ನ ನೆಕ್ಸ್ಟ್ ನೀನು ಯಾವಾಗ ಬರಬೇಕು ಗೈಡ್ ಮಾಡಬೇಕು, ಇದೆಲ್ಲ ತುಂಬ ಸ್ಟ್ರೆಸ್ ಇರುತ್ತೆ. ಅದನ್ನೆಲ್ಲ ಬಿಟ್ಟು ನಾವು ಸ್ಟೇಜ್ ಮೇಲೆ ವೇದಿಕೆಗೆ ಹೋದಾಗ ನಕ್ಕೋತಾನೆ ನಾವು ಡ್ಯಾನ್ಸ್ ಮಾಡೋದು. ಆ ಸ್ಟ್ರೆಸ್ಸೆಲ್ಲ ನಾವು ತೋರ್ಸೋಕ್ಕಾಗಲ್ಲ ಪ್ರೇಕ್ಷಕರಿಗೆ, ಹೌದಲ್ವಾ? ನಾವು ಅದನ್ನೆಲ್ಲ ದಾಟಿನೇ ಅಲ್ಲಿಗೆ ಬಂದು ನಿಂತ್ಕೊಳ್ಳೋದು. ಆ ಸ್ಟ್ರೆಸ್ ಅನ್ನೋದನ್ನು ಎಷ್ಟು ಬೇಗ ನಾವು ರಿಲ್ಯಾಕ್ಸ್ ಮಾಡ್ಕೋತೀವಿ, ಅದು ಕಲಿಬೇಕು ಅಂದರೆ ಅದು ಕಲಾವಿದರಿಂದ ಮಾತ್ರ ಸಾಧ್ಯ. ಇದು ಜೀವನದಲ್ಲಿ ತುಂಬ ಮುಖ್ಯವಾದದ್ದು. ಈಗ ನಾವು ನೋಡ್ತಾ ಇದ್ದೀವಿ, ತುಂಬ ಜನಕ್ಕೆ ಸ್ಟ್ರೆಸ್ಸನ್ನು ಹೊರಗೆ ಹಾಕೋದು ಹೇಗೆ ಅನ್ನೋದೇ ಗೊತ್ತಾಗ್ದಲೇ ತುಂಬ ಹೆಲ್ತ್ ಇಶ್ಯೂಸ್ ಆಗ್ತಾಯಿದೆ. ಅದನ್ನೆಲ್ಲ ಕಲಿಬೇಕು ಅಂದರೆ ಅದು ನೃತ್ಯ ಕಲಿತಾಗ ಮಾತ್ರ ಸಾಧ್ಯ. ಆಮೇಲೆ ಫಿಸಿಕಲಿನೂ ಫಿಟ್ ಇಲ್ಲ ಇವಾಗ ತುಂಬ ಮಕ್ಕಳು. ಈಗ ನಾನೇ ಕೆಲವು ಸತಿ ನೋಡ್ತೀನಿ ನಮ್ಮ ಕ್ಲಾಸಲ್ಲಿ, ಒಂದು ಟೆನ್ ಜಂಪ್ಸ್ ಮಾಡಿದ ತಕ್ಷಣವೇ ಅವರಿಗೆ ಸುಸ್ತಾಗ್ಬಿಡುತ್ತೆ. ಯಾಕೆ ಅಂತಂದರೆ ಆ್ಯಕ್ಟಿವಿಟೀಸ್ ಏನೂ ಇಲ್ಲ ಸ್ಕೂಲಲ್ಲಿ.
ಈಗಿರೋದು ಒಂದೆರಡು ಮೂರು ಪಿ ಟಿ ಪೀರಿಯಡ್ ಇರುತ್ತೆ ವಾರದಲ್ಲಿ, ಅದು ಕೂಡ ಯಾರು ಟೀಚರ್ಸ್ ತೊಗೊಂಡ್ಬಿಡ್ತಾರೆ. ಫಿಸಿಕಲ್ ಆ್ಯಕ್ಟಿವಿಟಿ ಬಗ್ಗೆ ಯಾವ ಕಾಳಜಿನೂ ಇಲ್ಲ ಅನ್ನೋಂಗೆ ಆಗ್ಬಿಟ್ಟಿದೆ. ಹಿಂಗಾದಾಗ ಆರೋಗ್ಯದ ಮೇಲೆ ಯಾವ ಪರಿಸ್ಥಿತಿ, ಯಾವ ಪರಿಣಾಮ ಬೀಳುತ್ತೆ, ನಾಳೆ ಆ ಮಕ್ಕಳು ನಡಿಲಿಕ್ಕಾರ ಸಾಧ್ಯನಾ ಮೂವತ್ತು ವರ್ಷ ಆದಮೇಲೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ ನನಗೆ. ಈಗ ನಮ್ಮ ಕ್ಲಾಸಿಗೆ ಬಂದಮೇಲೆ ಅಫ್ಕೋರ್ಸ್ ಅವ್ರನ್ನ ಆ್ಯಕ್ಟಿವ್ ಮಾಡಿಬಿಡ್ತೀವಿ ನಾವು. ನಮ್ಮ ಕ್ಲಾಸಿಗೆ ಬರ್ದೇ ಇರೋರು, ಯಾವ ಆ್ಯಕ್ಟಿವಿಟಿಗೂ ಸೇರ್ದಲೇ ಇರೋರು, ಅವ್ರ ಪರಿಸ್ಥಿತಿ ಏನು ಅಂತ ಯೋಚನೆ ಮಾಡಿದಾಗ ನಿಜಕ್ಕೂ ಭಯ ಆಗುತ್ತೆ. ಹಾಗಾಗಿ ನಾನು ಹೇಳೋದಿಷ್ಟೇ ಪ್ರತಿಯೊಬ್ಬರಿಗೂ, ಯಾವ್ದಾರ ಆ್ಯಕ್ಟಿವಿಟೀಸ್ ಇರಲಿ ಮಕ್ಕಳನ್ನು ಸೇರಿಸಿ ಆ್ಯಕ್ಟಿವ್ ಆಗಿರಬೇಕು ಮಕ್ಕಳು. ನಾವೆಲ್ಲ ತುಂಬ ಚೆನ್ನಾಗಿ ಆಟ ಆಡಿ ಬೆಳೆದವರು, ಆಟ ಆಡಿ ಡ್ಯಾನ್ಸ್ ಮಾಡಿ ಸಂಗೀತ ಕಲಿತು ಎಲ್ಲ ಆ್ಯಕ್ಟಿವಿಟೀಸಲ್ಲೂ ತೊಡಗಿಸ್ಕೊಂಡಿದ್ವಿ. ಸಾಧ್ಯ ಖಂಡಿತ ಆಗುತ್ತೆ ನಿಮ್ಮ ಮಕ್ಕಳಿಗೂ. ನಿಮ್ಮ ಪ್ರೋತ್ಸಾಹ ಮಕ್ಕಳಿಗಿರಬೇಕಷ್ಟೆ, ಬೇರೆ ಇನ್ನೇನೂ ಇಲ್ಲ.
ಮಕ್ಕಳಿಗೆ ಒಳ್ಳೆ ಸಂದೇಶನ ತಿಳಿಸಿದ್ರಿ ಮ್ಯಾಮ್. ಇದನ್ನು ಹೊರತುಪಡಿಸಿ, ಅಂದರೆ ಭರತನಾಟ್ಯನ ಹೊರತುಪಡಿಸಿ ಇನ್ನೇನೆಲ್ಲ ಹವ್ಯಾಸಗಳು ನಿಮಗಿದೆ ಮೇಡಮ್?
ನಾನು ಭರತನಾಟ್ಯ ಹೊರತುಪಡಿಸಿ ಸಂಗೀತದಲ್ಲೂ ಕೂಡ ನಾನು ಸೀನಿಯರ್ ಮಾಡ್ಕೊಂಡಿದ್ದೀನಿ. ವಿದ್ವತಿ ಕೂಡ ಹೋಗ್ತಾ ಇದ್ದೆ. ಅದಾದಮೇಲೆ ಭರತನಾಟ್ಯ ವಿದ್ವತ್ ಬಂತು, ಹಾಗಾಗಿ ಎರಡೂ ಆಗಲಿಲ್ಲ ಒಟ್ಟಿಗೆ ಎಕ್ಸಾಮ್ ತೊಗೊಳ್ಳಿಕ್ಕೆ. ಯಾಕಂದರೆ ಭರತನಾಟ್ಯ ವಿದ್ವತ್ ಆಗ್ತಿದ್ದಂಗೆ ನಾನು ಮಾಸ್ಟರ್ಸ್ ಮಾಡ್ಕೊಂಡ್ಬಿಟ್ಟೆ. ಹಾಗಾಗಿ ನಾನೊಂದು ವಿದ್ವತ್ ಆಗಿಲ್ಲ. ವಿದ್ವತ್ ತನಕನೂ ನಾನು ಸಂಗೀತವನ್ನು ಕಲ್ತಿದ್ದೀನಿ. ಜೊತೆಗೆ ಹೀಗೆ ಎಲ್ಲ ಕಾರ್ಯಕ್ರಮಗಳಲ್ಲೂ ಹೋಗಿ ಅಲ್ಲಿ ನನಗೆ ಆದಷ್ಟು <laughs> ನನ್ನ ಕಾಂಟ್ರಿಬ್ಯೂಷನ್ ಏನಿದೆ ಅದನ್ನೆಲ್ಲ ಮಾಡ್ತಾ ಇರ್ತೀನಿ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ. ಜೊತೆಗೆ ರೇಡಿಯೋದಲ್ಲೂ ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀನಿ. ನನ್ನ ಕೈಯಲ್ಲಿ ಏನು ಸಾಧ್ಯ ಸಮಾಜಕ್ಕೆ ಮಾಡೋದು ಅದನ್ನು ಮಾಡಬೇಕು ಅನ್ನೋ ಉದ್ದೇಶನೇ ನಂದು. I am trying my best. ನೋಡೋಣ, ಇನ್ನೂ ಹೆಚ್ಚಿನ ಅವಕಾಶಗಳು ಸಿಕ್ಕರೆ ನನ್ನ ಯಾವ ರೀತಿ ಬಳಸ್ಕೊಳ್ಳೋಕೆ ಸಾಧ್ಯನೋ, ನನ್ನಿಂದ ಏನು ಹೊರಗೆ ತಗೋಬಹುದು ಅನ್ನೋದು ಸಮಾಜಕ್ಕೆ ಗೊತ್ತಾಗತ್ತೆ, ದೇವ್ರಿಗೆ ಬಿಟ್ಟಿದ್ದು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿ ಏನಾಗುತ್ತೆ ಅದನ್ನೆಲ್ಲ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ನಾನು ಬಂದಿರೋದು. ಹಾಗಾಗಿ ಎಲ್ಲ ಆ್ಯಕ್ಟಿವಿಟೀಸಲ್ಲೂ ನಾನು ತೊಡಗಿಸ್ಕೊಂಡಿದ್ದೆ, ಮುಂದೆ ಕೂಡ ತೊಡಗಿಸ್ಕೋತೀನಿ.
ಓಕೆ, ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮ್ಮದೊಂದು ನೃತ್ಯ ಪ್ರದರ್ಶನವನ್ನು ಮಾಡಿದಿರಿ, ಅಲ್ಲಿಯ ಒಂದು ಅನುಭವವನ್ನು ಹಂಚ್ಕೊಳ್ಳೋದಾದ್ರೆ ಮೇಡಮ್.
ನಾನು ಬ್ಯಾಂಕಾಕ್ ಯೂನಿವರ್ಸಿಟಿಯಲ್ಲಿ ಭರತನಾಟ್ಯ ಕಾರ್ಯಕ್ರಮವನ್ನು ಕೊಟ್ಟಿದ್ದೇನೆ. ಅದು ವಿಶ್ವ ಹಿಂದೂ ಪರಿಷತ್ ಅವರ ಸಹಯೋಗದೊಂದಿಗೆ ನಡೆದಿತ್ತು. ನಿಜವಾಗ್ಲೂ ತುಂಬ ಖುಷಿಯಾಯಿತು. ಯಾಕಂದರೆ ಹೊರ ದೇಶಗಳಲ್ಲಿ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ಎಷ್ಟು ಉನ್ನತ ಮಟ್ಟಕ್ಕಿಟ್ಟಿದ್ದಾರೆ ಅಂದರೆ, ಅವರು ನಮ್ಮನ್ನು ಒಂದು ಏರ್ಪೋರ್ಟಿಂದಲೇ ನಮ್ಮನ್ನು ಪಿಕಪ್ ಮಾಡೋ ಇದರಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ನಮ್ಮಲ್ಲಿರೋ ರೆಸ್ಪೆಕ್ಟ್ ಎಷ್ಟು ಒಬ್ಬ ಕಲಾವಿದರಿಗೆ ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಹಾಗೆ ಮಲೇಷ್ಯಾದಲ್ಲೂ ಕೂಡ ಪ್ರೋಗ್ರಾಮ್ ಕೊಟ್ಟಿದ್ದೀವಿ. ನಿಜಕ್ಕೂ ಕಲೆಗೆ ಉನ್ನತವಾದ ಬೆಲೆ ಇದ್ದೇ ಇದೆ. ಅದಕ್ಕೆ ನಾ ಹೇಳೋದು, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋಬೋದು ಅಂದರೆ ಅದು ಕಲೆಯಿಂದ ಮಾತ್ರ. ಕೇವಲ ಒಂದು ವಿದ್ಯಾಭ್ಯಾಸದಿಂದ ಏನನ್ನೂ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲದೂ ಇದ್ದರೆ ಮಾತ್ರ ನಾವು ಮುಂದೆ ಬರ್ತೀವಿ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್.
ಆದರೆ ಇಲ್ಲಿಯವರು ಭರತನಾಟ್ಯ ಬಿಟ್ಬಿಟ್ಟು ಬೇರೆ ಎಲ್ಲ ಕಲಿತಾ ಇರ್ತಾರೆ. ಪಕ್ಕದಲ್ಲೇ ಇದ್ದರೂ ನಮಗದು ಬೇಡ ಅಂತ ಅನಿಸ್ತಾ ಇರುತ್ತೆ. ದೂರದಲ್ಲಿದ್ದಾಗ ಎಷ್ಟು ಚೆನ್ನಾಗಿದೆ ಅಲ್ಲ ಅನ್ನೋ ಭಾವನೆ ಬರ್ತಾ ಇರುತ್ತೆ. ಈಗ ನೋಡಿ, ನಾ ಅದೇ ಹೇಳಿದ್ದು, ವಿಶ್ವ ಹಿಂದೂ ಪರಿಷತ್ ಅವರು ಎಷ್ಟು ಕಾರ್ಯಕ್ರಮಗಳನ್ನು ನಡೆಸ್ತಾನೆ ಇರ್ತಾರೆ. ಯಾಕೆ ಅಂದರೆ ಸಂಸ್ಕಾರ ಸಂಸ್ಕೃತಿ ಬೆಳೆಸಬೇಕು ಅನ್ನೋದಕ್ಕೋಸ್ಕರ. ಅದು ಬೆಳೀತಾ ಇದೆ ಅಂದರೆ ಅದು ಕಲಾವಿದರಿಂದ ಮಾತ್ರ ಕಾರಣ. ನಿಜವಾಗ್ಲೂ ಆ ಒಂದು ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ ನಮ್ಮ ಕಲೆ ಅಂತ ಅಂದರೆ ನಿಜ ಅದು ಭಾರತದ ಹೆಮ್ಮೆ ಅಂತಲೇ ಹೇಳ್ಬೋದು. ಪೂರ್ವಜರು ನಮಗೆ ಕೊಟ್ಟ ಒಂದು ಭಾಗ್ಯ ಇದು.
ಈ ಒಂದು ನಿಮ್ಮ ಸಾಧನೆಯನ್ನು ಗುರುತಿಸಿ ಇವಾಗ ಮಾತಾಡ್ತಾ ಹೇಳಿದ್ರಿ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮ್ಮ ಒಂದು ಭರತನಾಟ್ಯ ಪ್ರದರ್ಶನವನ್ನು ಮೆಚ್ಚುಗೆ ಮಾಡಿದ್ದಾರೆ ಅಂತ. ಸೊ ಈ ಮೆಚ್ಚುಗೆಗೆ ಸಾಕಷ್ಟು ಸಂಘ ಸಂಸ್ಥೆಗಳು ನಿಮ್ಮನ್ನು ಸನ್ಮಾನಿಸಿವೆ. ಇದರ ಕುರಿತು ಒಂದಿಷ್ಟು ಮಾಹಿತಿಯನ್ನು ನಮಗೆ ನೀಡೋದಾದ್ರೆ ಮೇಡಮ್.
ನಿಜಕ್ಕೂ ಖುಷಿಯಾಗತ್ತೆ. ಏನಪ್ಪ ಅಂದರೆ ಕಲೆಗೆ ಪ್ರೋತ್ಸಾಹವನ್ನು ಕೊಡೋದಿದೆಯಲ್ಲ, ಆ ಕೆಲಸ ಮಾಡೋದು ಅಷ್ಟು ಸುಲಭ ಅಲ್ಲ. ಈಗ ಕಲಾವಿದರನ್ನ ಗುರುತಿಸ್ಬೇಕು, ಅವರಿಗೆ ಒಂದು ಪ್ರೋತ್ಸಾಹ ಕೊಡೋದು ಇದೆಯಲ್ಲ, ಅದು ಏನು ಮಾಡುತ್ತೆ ಅಂದರೆ ನಮಗೆ ಇನ್ನಷ್ಟು ಹೆಚ್ಚು ಸಾಧನೆ ಮಾಡೋಕ್ಕೆ ಪ್ರೇರೇಪಿಸ್ತಾ ಇರುತ್ತೆ. ಈಗ ಏನೋ ಒಂದು ನಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ ಅಂದಾಗ ನಮಗೇನು ಅನಿಸುತ್ತೆ, ಓ ಹೌದಲ್ಲ, ನನ್ನ ರೆಸ್ಪಾನ್ಸಿಬಿಲಿಟಿ ಇನ್ನೂ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಅವರು ನಮಗೆ ನಾವು ಏನು ಸಾಧನೆ ಮಾಡಿದೀವಿ ಅನ್ನೋದ್ರ ಮೇಲೆ ಕೊಡ್ತಾ ಇರ್ತಾರೆ ಅಂತ ಅವ್ರಿಗೆ ಅನ್ಸುತ್ತೆ. ಆದರೆ ಅವ್ರು ನಮಗೆ ಇನ್ನೊಂದು ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ, ಅದಕ್ಕಿಂತ ಹೆಚ್ಚು ನೀನು ಸಾಧನೆ ಮಾಡು, ಈ ಕ್ಷೇತ್ರದಲ್ಲಿ ನಿನ್ನ ನೀನು ತೊಡಗಿಸ್ಕೋ ಅಂತ ಹೇಳೋದಕ್ಕೆ ಆ ಅವಾರ್ಡ್ ಕೊಟ್ಟಿರ್ತಾರೆ. ಸೊ ಅವಾರ್ಡ್ ತೊಗೊಂಡ್ಮೇಲೆ ಏನಾಗುತ್ತೆ ಗೊತ್ತಾ, ಕೆಲಸ ಜಾಸ್ತಿ ಮಾಡಬೇಕಾಗತ್ತೆ, ಅಲ್ಲಿಗೆ ಸ್ಟಾಪ್ ಆಗೋದಿಲ್ಲ ಅದು. ಇನ್ನೂ ಹೆಚ್ಚಿಗೆ ನಿನ್ನ ಕೆಲಸವನ್ನು ಇವತ್ತಿನಿಂದ ಪ್ರಾರಂಭ ಮಾಡು ಅಂತ ಹೇಳ್ದಂಗದು. ಹಾಗೆ ಆದರ್ಶ ಸೇವಾ ಸಂಘದವರು ನಿಜಕ್ಕೂ ಖುಷಿಯಾಗತ್ತೆ, ಅವರು ನನ್ನನ್ನು ಗುರುತಿಸಿ ಆದರ್ಶ ಯುವ ಪ್ರತಿಭಾರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಗುರು ಸೇವಾರತ್ನ ಪ್ರಶಸ್ತಿ, ನಟನಂ ಸಾಧಕ ರತ್ನ ಪ್ರಶಸ್ತಿ, ಪ್ರೌಡ್ ಇಂಡಿಯನ್ ಪ್ರಶಸ್ತಿ, ಹೆಮ್ಮೆಯ ಕನ್ನಡತಿ ಪ್ರಶಸ್ತಿಯನ್ನು ಗಳಿಸಿದ್ದೀನಿ. ನಮ್ಮ ಕಲಾವಿದರಿಗೆ ಒಂದು ಹೆಚ್ಚಿನ ಜವಾಬ್ದಾರಿಯನ್ನು ಎಲ್ಲರೂ ಸೇರಿ ಕೊಟ್ಬಿಟ್ಟಿದ್ದಾರೆ ಅಂದರೆ ತಪ್ಪಾಗಲ್ಲ.
ಖಂಡಿತ ಮ್ಯಾಮ್, ನಿಮ್ಮ ಈ ಒಂದು ಸಾಧನೆಯನ್ನು ಗುರುತಿಸಿ ಸಾಕಷ್ಟು ಸಂಘ ಸಂಸ್ಥೆಗಳು ಈ ಒಂದು ಸನ್ಮಾನಗಳಿಗೆ ನೀವು ಭಾಜರಾಗಿದ್ದೀರಿ. ಆ ಭರತನಾಟ್ಯದಲ್ಲಿ ಗಿನ್ನಿಸ್ ದಾಖಲೆ ಕೂಡ ಮಾಡಿದ್ದೀರಿ. ಸೊ ಇದ್ರ ಕುರಿತು ಮಾಹಿತಿಯನ್ನು ನೀಡೋದಾದರೆ ಮೇಡಮ್.
ಭರತನಾಟ್ಯದಲ್ಲಿ ನಾವು ಪಾಂಡಿಚೇರಿಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡನ್ನು ಸ್ಥಾಪನೆ ಮಾಡಿದ್ವಿ. ಹದಿನೆಂಟು ನಿಮಿಷ ಕೌತುವವನ್ನು ಮಾಡಿ, ಜೊತೆಗೆ ನನ್ನ ಶಿಷ್ಯಂದರು ಕೂಡ ಭಾಗಿಯಾಗಿದ್ದರು, ಹತ್ತೊಂಬತ್ತು ಮಕ್ಕಳು, ಜೊತೆಗೆ ನನ್ನ ಮಗ ಕೂಡ ಅದರಲ್ಲಿ ಭಾಗಿಯಾಗಿದ್ದ. ನಾವಿಷ್ಟು ಜನ ಸೇರಿ ಭರತನಾಟ್ಯದಲ್ಲಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡನ್ನು ರಚಿಸಿದ್ವಿ. ಜೊತೆಗೆ ಬೇರೆ ಬೇರೆ ಕಲಾವಿದರು ಕೂಡ ಇದ್ದರು ಆ ಕಾರ್ಯಕ್ರಮದಲ್ಲಿ. ನಿಜವಾಗ್ಲೂ ಎಷ್ಟು ಖುಷಿಯಾಯಿತು ನನಗೆ ಅಂತಂದರೆ, ಒಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದು ನಿಜಕ್ಕೂ ಸುಲಭದ ಮಾತಲ್ವೇ ಅಲ್ಲ ಅಂತ ನನಗೆ ಅವತ್ತು ನಿಜ ರಿಯಲೈಸ್ ಆಯಿತು. ಆ ಒಂದು ಕಾರ್ಯಕ್ರಮದಲ್ಲಿ ಎಷ್ಟು ಜನ ಕಲಾವಿದರು ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿ ನಡೆಸ್ತಕ್ಕಂತಹ ಕಾರ್ಯಕ್ರಮ ಅಂದರೆ ಅದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್. ಅದನ್ನು ಅಚೀವ್ ಮಾಡಿದ್ವಿ. ಜೊತೆಗೆ ಲಂಡನ್ನಿಂದ ನಮಗೆಲ್ಲರಿಗೂ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಸರ್ಟಿಫಿಕೇಟ್ ಕೂಡ ಬಂತು. ಹಾಗೆ ಕಳೆದ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಪಾಂಡಿಚೇರಿಯಲ್ಲಿ ನಡೆದ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಶಾಲೆಯ ಐವತ್ತು ಮಕ್ಕಳನ್ನು ನಾವು ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಕೂಡ Limca book of world record, art book of world record ಕೂಡ ರಚನೆ ಮಾಡಿದ್ವಿ ನಾವು. ಖುಷಿ ಆಗತ್ತೆ, ನಮ್ಮ ಮಕ್ಕಳನ್ನ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ಅವರಿಗೆ ಮುಂದೆ ಬರಲಿಕ್ಕೆ ಒಂದು ಅವಕಾಶಗಳನ್ನು ಒದಗಿಸ್ಲಿಕ್ಕೆ ದೇವರು ನಮಗೆ ಶಕ್ತಿ ಕೊಡ್ತಾ ಇದ್ದಾನೆ ಅನ್ನೋದು ನಮಗೆ ಖುಷಿ.
ಸೊ ಇದೆಲ್ಲ ಅಷ್ಟು ಸುಲಭದ ಮಾತಲ್ಲ. ಸೊ ಸಾಕಷ್ಟು ಸವಾಲುಗಳ ಮಧ್ಯೆ ಈ ಒಂದು ಹಾದಿಯಲ್ಲಿ ನೀವು ನಡೆದು ಬಂದು ಈ ಒಂದು ಸನ್ಮಾನಕ್ಕೆ ಭಾಜನರಾಗಿರ್ತೀರಿ. ಹಾಗಿದ್ರೆ ಏನೆಲ್ಲ ಸವಾಲುಗಳನ್ನ ನಿಮ್ಮ ಜೀವನದಲ್ಲಿ ಅಥವಾ ಈ ಭರತನಾಟ್ಯ ಜರ್ನಿಯಲ್ಲಿ ಎದುರಿಸಿದ್ದೀರಿ ಮೇಡಮ್?
ಈ ಭರತನಾಟ್ಯ ಅಂದರೆ ಏನು ಗೊತ್ತಾ, ದಿನನಿತ್ಯದ ಸವಾಲುಗಳನ್ನು ಎದುರಿಸೋದು ಕಲೆಗಾರರು. ಈಗ ಮಕ್ಕಳನ್ನೇ ನಾನೀಗ ಹೇಳಿದೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡಿಗೆ ಕರ್ಕೊಂಡು ಹೋಗಿದ್ವಿ ಅಂತ. ಐವತ್ತು ಮಕ್ಕಳನ್ನ ವಿತೌಟ್ ಪೇರೆಂಟ್ಸ್ ಕರ್ಕೊಂಡು ಹೋಗಿದ್ದೀವಿ ನಾವು. ಅವರಿಗೆ ಪ್ರತಿಯೊಂದು ಊಟದಿಂದ ಹಿಡಿದು ಪ್ರತಿಯೊಂದು ಫೆಸಿಲಿಟಿನೂ ಅಷ್ಟೇ ನಾವೇ ಅಡುಗೆ ಮಾಡಿರೋದು.
ಹ್ಞೂ
ಈ ಸವಾಲುಗಳನ್ನು ಎದುರಿಸೋದು ಅಂದರೆ ಅದನ್ನು ಕಲೆಗಾರರಿಗೆ ಸಾಧ್ಯ ಅಂತ ನಾನು ಅವಾಗೇ ಹೇಳಿಬಿಟ್ಟೆ.
ಹ್ಞೂ
ಎಂಥದೇ ಸವಾಲು ಬರಲಿ, ಎಂಥದೇ ಆಗಲಿ, ನಾವು ಎದುರಿಸ್ತೀವಿ ಅಂತ ಶಕ್ತಿ ಬಂದ್ಬಿಡುತ್ತೆ ಕಲೆಯಿಂದ. ಹಾಗಾಗಿ ಜೀವನದಲ್ಲಿ ಸವಾಲುಗಳು ಇದ್ದೇ ಇರುತ್ತೆ. ಈಗ ಒಂದು ಎಕ್ಸಾಮ್ ಅಂತ ತೊಗೊಂಡ್ರೆ ಅದರಲ್ಲಿ ಎಲ್ಲರನ್ನೂ ಪ್ರಿಪೇರ್ ಮಾಡಬೇಕು, ಒಂದು ಮುಂದೆ ತರಬೇಕು. ಕಾರ್ಯಕ್ರಮ ಅಂದ ತಕ್ಷಣವೇ ಅಲ್ಲಿ ಏನೋ ಫೆಸಿಲಿಟಿ ಇರಲ್ಲ, ಅದನ್ನೆಲ್ಲ ರೆಡಿ ಮಾಡಿಸ್ಬೇಕು. ಮಕ್ಕಳನ್ನೆಲ್ಲ ನಾವು ಮೋಟಿವೇಟ್ ಮಾಡಬೇಕು. ನಾವು ಎಷ್ಟೇ ಡಿಮೋಟಿವೇಟ್ ಆಗಿರಲಿ, ಮಕ್ಕಳನ್ನ ಮೋಟಿವೇಟ್ ಮಾಡಿ ಮತ್ತೆ ನಾವು ಅದೇ ಸ್ಟೇಜಿಗೆ ವಾಪಸ್ ಬರಬೇಕು. ಈಗ ನಾವು ಸ್ಟ್ರಾಂಗ್ ಆಗಿದ್ದರೆ ನಮ್ಮ ಮಕ್ಕಳು ನಮ್ಮನ್ನು ನೋಡಿ, ಮ್ಯಾಮ್ ನೋಡು ಅವ್ರು ಮಾಡ್ತಾರೆ, ಸರಿ ಮಾಡ್ತಾರೆ ಅಂತ ಅನಿಸ್ಬೇಕು ಆ ಮಕ್ಕಳಿಗೆ. ನಮಗೆ ಅಲ್ಲೊಂದು ಕಡೆ ಭಯ ಇರುತ್ತೆ, ಹೌದಲ್ವಾ ಇದೆಲ್ಲ ಸರಿ ಮಾಡ್ತೀವ ನಾವು ಅಂತ. ಆದರೆ ದೇವರು ಆ ಶಕ್ತಿ ಕೊಟ್ಬಿಟ್ಟಿರ್ತಾನೆ ಕಲಾವಿದರಿಗೆ. ಈಗ ದಿನ ನಾನು ಹೇಳಿದ್ನಲ್ಲ, ಸವಾಲುಗಳನ್ನು ಎದುರಿಸಬೇಕು ಅನ್ನೋದಾದರೆ ಮೊದಲು ಧೈರ್ಯ ಇರಬೇಕು, ನಾನು ಮಾಡೇ ಮಾಡ್ತೀನಿ ಅನ್ನೋ ಛಲ ಇರಬೇಕು. ಅದು ಡೇ ಒನ್ನಿಂದ ನಾನು ಕಲಾವಿದೆ ಆಗ್ತೀನಿ ಅಂತ ಅಂದ್ಕೊಂಡಾಗಿಂದನೇ ಅದನ್ನು ಶುರು ಮಾಡಿಬಿಡ್ಬೇಕು. ಅದು ಜೀವನದಲ್ಲಿ ಇರ್ತಕ್ಕಂಥ ಕ್ವಾಲಿಟೀಸ್ ಅದು. ಅದನ್ನು ಇಂಪ್ರೂವ್ ಮಾಡಿಕೊಂಡ್ರೆ ಮಾತ್ರ ನಾವು ಪ್ರತಿಯೊಂದು ಹಂತದಲ್ಲೂ ಕಲಾವಿದರಷ್ಟೇ ಅಲ್ಲ, ನಾವು ಜೀವನದಲ್ಲಿ ಯಾವುದೇ ಸ್ಟೇಜಿಗೆ ಹೋದ್ರೂ ನಾವು ಜಯಿಸ್ಕೊಂಡೇ ವಾಪಸ್ ಬರೋದು.
ಮಾತಾಡ್ತಾ ಹೇಳಿದ್ರಿ ಸಾಕಷ್ಟು ಸವಾಲುಗಳು ಎದುರಾದ್ರೂ ನಾವು ಧೈರ್ಯವನ್ನು ಮಾಡಿ ಮುನ್ನುಗ್ಗಬೇಕು ಅನ್ನೋದನ್ನು.
ಹೌದು,
ಸೊ ಹಾಗಿದ್ರೆ ಈ ಎಲ್ಲ ನಿಮ್ಮ ಒಂದು ಸಾಧನೆಗೆ ಕುಟುಂಬದ ಸಹಕಾರ ಹೇಗಿತ್ತು ಮೇಡಮ್?
ಖಂಡಿತ ಕುಟುಂಬದ ಸಹಕಾರ ಇಲ್ಲ ಅಂದರೆ ಒಂದು ಹುಲ್ಲು ಕಡ್ಡಿ ಕೂಡ ಎತ್ತಿಡೋಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಕುಟುಂಬ ಇದೆಯಲ್ಲ, ತುಂಬ ಒಂದು ಮೇಜರ್ ರೋಲನ್ನು ತಗೊಳತ್ತೆ ಅಂದರೆ ಅದು ಕುಟುಂಬನೇ. ಈಗ ನೋಡಿ, ನಾನು ಹೀಗೆ ಹೇಳಿದೆ, ಐವತ್ತು ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ ಅಂತ. ನಮ್ಮ ತಂದೆ ತಾಯಿ ನಾನು ಎಲ್ಲ ಹೋಗಿದ್ವಿ. ನಮ್ಮ ತಂದೆನೇ ಎಲ್ಲನೂ ಎಲ್ಲ ಮಕ್ಕಳಿಗೂ ಅಡುಗೆ ಮಾಡಿ ಕೊಟ್ಟಿರೋದು ನಮ್ಮ ತಂದೆನೇ. ನಾವೆಲ್ಲ ಅವರೇ ಮುಂದೆ ನಿಂತು ಫುಲ್ ಮಕ್ಕಳನ್ನ ನೋಡ್ಕೊಂಡಿದ್ದಾರೆ. ನಮ್ಮ ತಾಯಿನೂ ಅಷ್ಟೇ, ನಾನು ಅಷ್ಟೇ. ನಾವು ನಮ್ಮನ್ನು ನಮ್ಮ ಲೈಫನ್ನೇ ಡೆಡಿಕೇಟ್ ಮಾಡಿಬಿಡ್ತೀವಿ ಡ್ಯಾನ್ಸಿಗೆ. ಅದು ಯಾಕೆ ಸಾಧ್ಯ ಆಯಿತು? ಕುಟುಂಬದ ಸಹಕಾರ ಇದ್ದರೆ ಮಾತ್ರ ಸಾಧ್ಯ ಆಯಿತು. ನಾನು ಒಬ್ಬಳೇ ಎಲ್ಲದೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ. ಈ ನಮ್ಮ ತಂದೆ ಕೂಡ ನಮ್ಮ ಸಂಸ್ಥೆಯಲ್ಲಿ ಒಂದು ಭಾಗನೇ, ನಮ್ಮ ತಾಯಿ ಕೂಡ ಒಂದು ಭಾಗನೇ, ನನ್ನ ಮಗ ಕೂಡ ಒಂದು ಭಾಗನೇ. ಎಲ್ಲರೂ ಒಂದು ಭಾಗ ಆಗಿದ್ದಾಗ ಮಾತ್ರ ಆ ಸಂಸ್ಥೆ ನಡೆಸ್ಬೋದು. ನಾನು ಅದಕ್ಕೆ ಈಗ ಯಾರು ಕೇಳಿಸ್ಕೊತಾ ಇರ್ತಾರಲ್ಲ ಪೋಷಕರು, ಅವ್ರಿಗೂ ಕೂಡ ಅದೇ ಹೇಳ್ತೀನಿ, ನಿಮ್ಮ ಮಕ್ಕಳನ್ನ ಮುಂದೆ ತರೋ ಜವಾಬ್ದಾರಿ ಯಾರ್ದು? ನಿಮ್ಮದೇ ಆಗಿರುತ್ತೆ. ಒಂದು ಕುಟುಂಬ ಆಗಿ ನಿಲ್ಲಬೇಕು, we are one ಅನ್ನೋದನ್ನು ಯಾವತ್ತೂ ಮರಿಬಾರದು. ಅವಾಗ ಮಾತ್ರ ಒಂದು ಸಂಸ್ಥೆ ಉನ್ನತ ಮಟ್ಟಕ್ಕೆ ಹೋಗಕ್ಕೆ ಸಾಧ್ಯ. ಯಾಕಂದರೆ ನಾವು ಎಲ್ಲೋ ಒಂದು ಕಡೆ ನಾವು ಕುಗ್ತೀವಲ್ವ, ಮನುಷ್ಯರು ನಾವೂ. ಅವಾಗ ನಮಗೂ ಒಬ್ಬರು ಮೋಟಿವೇಟ್ ಮಾಡೋರು ಬೇಕಲ್ವಾ? ಎಲ್ಲ ಡಿಮೋಟಿವೇಟ್ ಮಾಡ್ತಾಯಿದ್ರೆ ನಮ್ಮನ್ನು ಮುಂದೆ ತರೋರು ಯಾರು? ನಮಗೆ ಅವ್ರು ಮೋಟಿವೇಟ್ ಮಾಡಬೇಕು, ಅವ್ರಿಗೆ ನಾವು ಮೋಟಿವೇಟ್ ಮಾಡಬೇಕು. We are one ಅಂತ ಮುಂದೆ ಹೋಗ್ತಾ ಇರಬೇಕು. ಅವಾಗ ಮಾತ್ರ ಒಂದು ಸಂಸ್ಥೆ ಉನ್ನತ ಮಟ್ಟಕ್ಕೆ ಹೋಗುತ್ತೆ. ನಮ್ಮ ಮಕ್ಕಳು ಕೂಡ ನಮ್ಮನ್ನು ನೋಡಿ ಕಲಿತಾರೆ, ಹೌದಲ್ವಾ?
ಅಂದರೆ ಏನೇ ಒಂದು ಸಾಧನೆ ಮಾಡಬೇಕು ಅಂದರೆ ಕುಟುಂಬದ ಸಹಕಾರ ಮೊದಲು ಇರಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀರಿ. ಸೊ ನಿಮ್ಮ ಒಂದು ಮುಂದಿನ ಒಂದು ಗುರಿ ಉದ್ದೇಶನ ತಿಳಿಸೋದಾದ್ರೆ ಮೇಡಮ್.
ನನಗೆ ತುಂಬ ಆಸೆ ಇದೆ. ಏನಪ್ಪ ಅಂತಂದರೆ ನಮ್ಮ ಮಕ್ಕಳು ತುಂಬ ಉನ್ನತ ಸ್ಥಾನಕ್ಕೆ ತಲುಪಬೇಕು, ನನ್ನ ಹೆಸರನ್ನು ಹೇಳಬೇಕು ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ. ನಾನು ಯಾವ ವೇದಿಕೆಗೆ ಹೋಗೋಕ್ಕಾಗಿಲ್ಲಲ್ಲ ಅಂಥ ವೇದಿಕೆಗಳಲ್ಲೆಲ್ಲ ಹೋಗಿ ನನ್ನ ಮಕ್ಕಳು ನೋಡಿ ನಾನು ಈ ಥರ ನಮ್ಮ ಗುರುಗಳು ಅಂತ ನನ್ನ ಹೆಸರು ಹೇಳಿಬಿಟ್ರೆ ಅದಷ್ಟೇ ಸಾಕು. ಹೇಳ್ತಾ ಇದ್ರೆ ಅದೇ ಹೇಳಿದ್ನಲ್ಲ, ಖುಷಿಯಾಗತ್ತೆ. ಯಾಕಂದರೆ ನಮ್ಮ ಮಕ್ಕಳು ಆ ಉನ್ನತ ಮಟ್ಟಕ್ಕೆ ಬೆಳಿಬೇಕು ಅಂತ ನಮಗೇನೋ ಆಸೆ ಇದೆ, ಆ ಮಕ್ಕಳು ಕೂಡ ನಮ್ಮ ಆಸೆನ ಈಡೇರಿಸ್ತಾರೆ ಅಂತ ಅಂದ್ಕೊಂಡು ನಾನು ಈ ಸಂಸ್ಥೆನ ನಾನು ಮುಂದೆ ತಂದಿದ್ದೀನಿ. ಅವರು ಹಾಗೆ ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಮುಂದೆ ಬರಬೇಕು, ನಮ್ಮ ಕಲೆನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮುಂದೆ ತಂದು ಒಂದು ಬೆಳವಣಿಗೆಗೆ ಅವರು ಕೂಡ ಸಹಕಾರವನ್ನು ನೀಡಬೇಕು.
ಅಂದರೆ ಒಟ್ಟಾರೆ ಒಂದು ಗುರುವಿಗೆ ತನ್ನ ಶಿಷ್ಯರು ಅವರಿಗಿಂತ ಹೆಚ್ಚಿನ ಸಾಧನೆ ಮಾಡಿದಾಗಷ್ಟೇ ಸಾರ್ಥಕತೆ ಬರುತ್ತೆ.
ಅದೇ ಗುರುದಕ್ಷಿಣೆ. ಗುರುದಕ್ಷಿಣೆ ಯಾವುದು ಅಂದರೆ ಗುರುಗಳನ್ನು ಮೀರಿಸಿದ್ದ ಅದೇ ಗುರುದಕ್ಷಿಣೆ.
ಮೀರಿಸಿದ್ದು
ಅದನ್ನು ಕೊಡಬೇಕು ಮಕ್ಕಳು. ನೋಡೋಣ, ಕಾಯ್ತಾ ಇದ್ದೀನಿ.
ಖಂಡಿತ ಮ್ಯಾಮ್, ನಿಮ್ಮ ಒಂದು ಗುರಿ ಉದ್ದೇಶ ಸಾಕಾರವಾಗಿ ಈಡೇರಲಿ ಅಂತ ನಾವು ಕೂಡ ಸಹ ಆಶಿಸ್ತೀವಿ.
ಹೌದು.
ಮಹಿಳೆಯರೇನಾದರೂ ಸಾಧನೆ ಮಾಡಬೇಕು ಅಥವಾ ಯಾವುದಾದ್ರೂ ಒಂದು ಕೆಲಸದಲ್ಲಿ ತೊಡಗಿಸ್ಕೊಂಡು ಸಾಧನೆ ಮಾಡಬೇಕು ಅಂತ ಇರೋಂಥ ಮಹಿಳೆಯರಿಗೆ ನಿಮ್ಮ ಒಂದು ಸಲಹೆಯನ್ನು ತಿಳಿಸೋದಾದ್ರೆ ಮೇಡಮ್.
ಮಹಿಳೆಯರೇನು ಗೊತ್ತಾ, ನನ್ನ ಕೈಲಿ ಆಗಲ್ಲ ಅನ್ನೋದನ್ನು ಮೊದಲು ಮರೆತು ಬಿಡಬೇಕು. ಜೀವನದಲ್ಲಿ ಮುಂದೆ ಬರ್ಬೋದು ಅಂತಂದರೆ ಅದು ಮಹಿಳೆಯರು. ಯಾಕಂದರೆ ನಮಗಿರೋ ಶಕ್ತಿ ಇನ್ಯಾರಿಗೂ ಇಲ್ಲ ಅಂತ ನನಗೆ ಚೆನ್ನಾಗಿ ಅರ್ಥ ಆಗ್ಬಿಟ್ಟಿದೆ. ನಾವು ಮನೆಯೂ ಮ್ಯಾನೇಜ್ ಮಾಡ್ತಾ ಇರ್ತೀವಿ, ಸಂಸ್ಥೆನೂ ಮ್ಯಾನೇಜ್ ಮಾಡ್ತಾ ಇರ್ತೀವಿ, ಜೊತೆಗೆ ಇರೋ ಸ್ಟ್ರೆಸ್ಸನ್ನೆಲ್ಲ ಮ್ಯಾನೇಜ್ ಮಾಡ್ತಾ ಇರ್ತೀವಿ. We can do it, ನಮಗೆ ಆಗುತ್ತೆ. ಆದರೆ ನಾವು ಪ್ರಯತ್ನನೇ ಪಟ್ಟಿರಲ್ಲ, ನನಗೆ ಆಗಲ್ಲ ಅಂತ ನಾವು ನಾವೇ ಅನ್ಕೊಂಬಿಡ್ತೀವಿ. ಅದರಿಂದ ಮೊದಲು ಆಚೆ ಬರಬೇಕು.
ಆಮೇಲೆ ಪ್ರತಿಯೊಬ್ಬರೂ ಕೂಡ ಚೆನ್ನಾಗಿ ಓದಬೇಕು ಈಗಿಂದನೇ. ನೀವು ಓದಿದರೆ ನಿಮ್ಮ ಮಕ್ಕಳಿಗೆ ಓದಿಸ್ತೀರ. ಮಹಿಳೆಯರಲ್ಲಿರೋ ಶಕ್ತಿ ಏನು ಗೊತ್ತಾ? ನಮ್ಮ ಮಕ್ಕಳನ್ನು ಮುಂದೆ ತರೋದು. ನಮ್ಮ ಮುಂದಿನ ಪೀಳಿಗೆ ಇದೆಯಲ್ಲ, ಅದನ್ನು ಮುಂದೆ ಹೇಗೆ ತರೋದು ಅಂತ ಗೊತ್ತಿರೋದೇ ಮಹಿಳೆಯರಿಗೆ. ನೀವು ಮುಂದೆ ಬನ್ನಿ, ನಿಮ್ಮ ಮಕ್ಕಳನ್ನೂ ಮುಂದೆ ತನ್ನಿ. ನೀವು ಎಷ್ಟಾಗುತ್ತೋ ಅಷ್ಟು ಸಾಧನೆಯನ್ನು ಮಾಡಿ, ನಿಮ್ಮ ಕೈಯಲ್ಲಿ ಖಂಡಿತ ಆಗತ್ತೆ. ಆಗಲ್ಲ ಅಂತ ಹೇಳ್ದವ್ರ ಮಾತನ್ನು ಕೇಳಿಸ್ಕೊಳ್ಳೇಬೇಡಿ. ಸುಮ್ಮನೆ ಮುಂದೆ ನುಗ್ತಾ ಇರಿ. ನಿಜವಾಗ್ಲೂ ಅವಾಗ ಅವರೇ ಹೇಳ್ತಾರೆ, ನಾ ಮುಂಚೆನೇ ಹೇಳಿದೆ ಇವಳು ತುಂಬ ಸಾಧನೆ ಮಾಡ್ತಾಳೆ ಅಂತ ಅವಾಗ ಹೇಳ್ತಾರೆ. ಅವಾಗ ಕೇಳಿಸ್ಕೊಂಡು ಸುಮ್ಮನೆ ಬಿಡ್ಬೇಕಷ್ಟೆ.
ಸೊ ಮಹಿಳೆಯರಿಗೆ ಒಳ್ಳೆ ಸಂದೇಶನ ತಿಳಿಸಿದ್ರಿ ಮೇಡಮ್. ಈ ಸುಸಂದರ್ಭದಲ್ಲಿ ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆಯನ್ನು ತಿಳಿಸೋದಾದರೆ?
ತುಂಬ ಖುಷಿಯಾಗತ್ತೆ ನಿಮ್ಮ ಕಾರ್ಯಕ್ರಮಗಳನ್ನು ಕೇಳೋದು. ಮಹಿಳೆಯರಿಗೋಸ್ಕರ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಾ ಅಂದರೆ ಮಹಿಳೆಯರನ್ನ ಎಷ್ಟು ನೀವು ಪ್ರಾಮುಖ್ಯತೆ ಕೊಟ್ಟು ಈ ಕಾರ್ಯಕ್ರಮನ ಶುರು ಮಾಡಿದ್ರಿ ಅಂತ ನನಗೆ ಅರ್ಥ ಆಗತ್ತೆ ಇದರಲ್ಲೇ. ಈ ಕಾರ್ಯಕ್ರಮಗಳನ್ನು ಕೇಳಿಸ್ಕೊಂಡು ಮಹಿಳೆಯರು ಮುಂದೆ ಬಂದು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನು ಕೊಡಲಿ ಅಂತ ನನ್ನ ಆಶಯ. ತುಂಬ ಚೆನ್ನಾಗಿ ನಡೀತಾ ಇದೆ ನಿಮ್ಮ ಕಾರ್ಯಕ್ರಮ. ಹೀಗೆ ಕಾರ್ಯಕ್ರಮಗಳನ್ನು ನಡೆಸ್ಕೋತಾ ಒಳ್ಳೊಳ್ಳೆ ಸಾಧನೆಯನ್ನು ಮಾಡಿದ ನಮ್ಮ ಮಹಿಳಾ ರತ್ನಗಳನ್ನು ಕರೆಸಿ ಹೀಗೆ ಇಂಟರ್ವ್ಯೂ ತಗೋತಾ ಇರಿ. ಹಾಗೆ ಯಾರ್ಯಾರು ಕೇಳಿಸ್ಕೊಂಡಿದಾರೋ ಅವರೂ ಕೂಡ ಹಿಂದೆ ಸಾಧನೆಯತ್ತ ನಿಮ್ಮ ಗುರಿಯನ್ನು ಸಾಗಿಸ್ಕೊಂಡು ಇದೇ ಜಾಗಕ್ಕೆ ಬಂದು ಕುತ್ಕೊಂಡು ನನ್ನ ಇಂಟರ್ವ್ಯೂ ಕೇಳಿ ಈ ಕಾರ್ಯಕ್ರಮ ನಾನು ಸಾಧನೆ ಮಾಡಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅಂತ ಅವ್ರ ಮನಸ್ಸಲ್ಲಿ ಅನ್ಸಿದ್ರೆ ನನಗೆ ಅದರಷ್ಟು ಖುಷಿ ಇನ್ಯಾವುದೂ ಇಲ್ಲ.
ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಒಳ್ಳೆಯ ಸಂದೇಶನ ತಿಳಿಸಿದ್ರಿ. ಇಷ್ಟೊತ್ತು ನಮ್ಮ ಜೊತೆ ಇದ್ದು ಭರತನಾಟ್ಯದ ನಿಮ್ಮ ಸಾಧನೆಯ ವಿಚಾರದ ಜೊತೆಗೆ ನಿಮ್ಮ ಸಂಸ್ಥೆಯ ವಿಚಾರಗಳನ್ನೊಳಗೊಂಡು ಮಹಿಳೆಯರು ಮನಸ್ಸು ಮಾಡಿದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ತೊಡಗಿಸ್ಕೊಂಡು ಸಾಧನೆ ಮಾಡಬೇಕು ಅನ್ನೋದ್ರ ಕುರಿತು ಸಾಕಷ್ಟು ವಿಚಾರಧಾರೆಗಳನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸೋದ್ರ ಜೊತೆಗೆ ಮಹಿಳೆಯರಿಗೆ ಪ್ರೇರಣೆ ಕೊಡುವಂಥ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಮೇಡಮ್.
Thank you. ತುಂಬ ಖುಷಿಯಾಯಿತು ಇಂದು ನಿಮ್ಮ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದು. Thank you so much.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮಹಿಳೆ ಕಾರ್ಯಕ್ರಮದಲ್ಲಿ ಮೈಸೂರಿನ ವಿದೂಷಿ ಮೇಘನಾರಾವ್ ಎಸ್ ಎನ್ ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು. ಇವರು ಜೀವನದಲ್ಲಿ ಇನ್ನಷ್ಟು ಯಶಸ್ಸನ್ನು ಕಾಣಲಿ ಅಂತ ಆಶಿಸುತ್ತಾ ಮತ್ತೆ ಮತ್ತೊಂದು ಮಹಿಳೆ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ.
ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.